ಜಾಸ್ತಿ ಅದರಲ್ಲಿ ಸೇರಿಕೊಂಡು, ಅಂದರೆ ಅದರನ್ನು ಆಡುವುದರ ಮುಖಾಂತರ ನಿಮ್ಮ ಜ್ಞಾಪಕ ಶಕ್ತಿಯನ್ನು ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದೇ ಚೆಸ್ಸಿನ ಪ್ರಮುಖ ಅಂಶವಾಗಿರ್ತದೆ, ಆಯಿತಾ? ಜ್ಞಾಪಕ ಶಕ್ತಿ ಅಂದರೆ ನಿಮ್ಮ ಮೆದುಳು ಎಷ್ಟು ಉಪಯೋಗಿಸ್ತೀರಾ ಅಷ್ಟು ವೇಗವಾಗಿ, ಅಂದರೆ ಅಷ್ಟು ಸ್ಪೀಡಾಗಿ ನೀವು ನಿಮ್ಮ ಎದುರಾಳಿಯನ್ನು ಸೋಲಿಸಬಹುದು, ಅರ್ಥ ಆಯ್ತಾ? ಆ ಸೋಲಿಸಬೇಕು ಅಂತಿದ್ದರೆ ನೀವು ಅದರ ಯಾವ ರೀತಿಯಾಗಿ ಆಡಬೇಕು, ಯಾವ ರೀತಿಯ ಮೂಮೆಂಟ್ ಅಂದರೆ ಅದರ ಚಲಾವಣೆ, ಕಾಯಿನ್ ಮೂವ್ಮೆಂಟ್ ಚಲಾವಣೆಯನ್ನು ಯಾವ ರೀತಿ ಮಾಡಬೇಕು ಎಂದು ತಿಳಿದುಕೊಳ್ಳಬೇಕು. ಅದಕ್ಕೆ ಮೊದಲಾಗಿ ಅದರಲ್ಲಿ ಎಷ್ಟು ವಿಧಗಳಿವೆ, ಎಷ್ಟು ಕಾಯಿನ್ ಅಂದರೆ ಅಂಕ ಅದರಲ್ಲಿ ಯಾವುದೇ ಇತರ ಆಟದ ಪ್ರಕಾರ ಅಂಕ ಅಲ್ಲ, ಆಯಿತಾ? ಅದರಲ್ಲಿ ನಿಮ್ಮ ಕಾಯಿನಿನ ಚಲಾವಣೆ ಯಾವ ರೀತಿ ಮಾಡುತ್ತೀರಾ, ಯಾವ ರೀತಿ ಎದುರಾಳಿಯ ಕಾಯಿನನ್ನು ನೀವು ಗಳಿಸಿಕೊಳ್ಳುತ್ತೀರಾ, ಅದು ಪ್ರಾಮುಖ್ಯತೆಯನ್ನು ಪಡೆದಿರ್ತದೆ, ಆಯಿತಾ? ಈಗ ಮೇಲೆ ಸ್ಲೋ ಅಪ್ ಹೋಗಿ ಟ್ರೈ ಮಾಡಿ. ತುದಿಗಾಲಲ್ಲಿ ಟೋ, ತುದಿಗಾಲಲ್ಲಿ ಹೋಗಿ ಎಷ್ಟಾಗ್ತದೆ ಅಷ್ಟು. ಸ್ಲೋ ಫ್ರೆಶ್ ಆಗಿರ್ತೀರಾ ಅಲ್ಲ ನಿದ್ದೆ ಮೂಡಲ್ಲಿ ಇರ್ತೀರಾ? ನಿದ್ದೆ ಮೂಡಲ್ಲಿ ಇರ್ತೀರಾ. ಕೈ ಕಟ್ಟಿ ಫ್ರೀ, ಆಯ್ತಾ? ನಾನು ಫಸ್ಟ್ ಹೇಳೋದು ಅದುವೇ, ನೀವು ಕೈ ಕಟ್ಟಿ ನಿಲ್ಲುವುದು ಯಾವಾಗ? ಏನಾದರೂ ಇದು ತಪ್ಪು ಮಾಡುದಲ್ಲ, ನೀವೀಗ ಕಲಿಯುದು, ಅದಾಯ್ತಾ? ಕ್ರೀಡೆ ಅಂತ ನಾನು ಫಸ್ಟ್ ಗ್ರೌಂಡಿಗೆ ಮೈದಾನಕ್ಕೆ ಬಂದಾಗ ಮಕ್ಕಳಿಗೆ ಹೇಳುದಿಷ್ಟೇ, ಗ್ರೌಂಡಿಗೆ ಬಂದ ಮೇಲೆ ಕೈ ಕಟ್ಟಿ ನಿಲ್ಲಿಕ್ಕಿಲ್ಲ, ಅರ್ಥ ಆಯ್ತಾ? ಫ್ರೀ ಬಿಡಬೇಕು, ಆಯ್ತಾ? 64 ಚೌಕಗಳಿವೆ, ಆಯ್ತಾ? ಅದು ಎಷ್ಟು 64ರಲ್ಲಿ ಕಪ್ಪು ಎಷ್ಟು, ಬಿಳಿ ಎಷ್ಟು?
32.
32 ಬ್ಲ್ಯಾಕ್, 32 ಬಿಳಿ, ಆಯ್ತಾ?
32. White.
ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ. ಈಗ ಇದರಲ್ಲಿ ಈಗ ಬೋರ್ಡಿನ ಬಗ್ಗೆ ಗೊತ್ತಾಯ್ತಾ? ಇದರಲ್ಲಿ ಈಗ ಇದರಲ್ಲಿ ಇಡಬೇಕಾದ್ರೆ ಈಗ ಈ ಕಾಯಿನಲ್ಲಿ ಒಬ್ಬ ಅವನ ಸೈಡಲ್ಲಿ ಇಟ್ಟುಕೊಳ್ಬೇಕು ಅಂತ. ಈಗ ನೋಡಿ, ಇದರಲ್ಲಿ ಎಲ್ಲರ ಮಿಸ್ಟೇಕ್ ಪ್ರಥಮವಾಗಿ ಮಾಡುವ ತಪ್ಪು ಏನು ಅಂತ ಹೇಳಿದ್ರೆ, ಇದು ಬೋರ್ಡ್ ಹೀಗೆ ಇದೆ, ಓಪನ್ ಮಾಡಿ ಇಡುವಾಗ ಏನು ಮಾಡ್ತಾರೆ ಗೊತ್ತುಂಟ? ಹೀಗೆ ಇಡ್ತಾರೆ, ಹೀಗೆ ಬೋರ್ಡ್ ಇಟ್ಟುಕೊಂಡರೆ ಇದು ನೀವಿಲ್ಲಿ ಕೂತ್ಕೊಳ್ತೀರ, ನಿಮ್ಮ ಎದುರಾಳಿ ಅಂದ್ರೆ ಒಪ್ಪನೆಂಟ್ ಯಾವ ಸೈಡಲ್ಲಿ ಇನ್ನೊಂದು ಸೈಡಿಗೆ ಕೂತ್ಕೊಳ್ತಾರಲ್ಲ, ಇದು ಹೀಗೆ ಬೋರ್ಡ್ ಇಟ್ಟರೆ ಇದು ತಪ್ಪು, ಆಯ್ತಾ?
ಬೋರ್ಡ್ ನೀವು ಇಟ್ಟುಕೊಳ್ಳುವಾಗ ಹೀಗೆ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ನೀವು ಹೀಗೆ ಇಟ್ಟರೆ ಈ ಚೆಸ್ಸಲ್ಲಿ ಮೊದಲ ನಿಯಮ ನಿಮ್ಮ ಬಲಭಾಗಕ್ಕೆ, ರೈಟ್ ಸೈಡ್ಗೆ, ಆಯ್ತಾ?
ಹೌದು.
ನಿಮ್ಮ ಬಲಭಾಗಕ್ಕೆ ಯಾವ ಕಲರಿನ ಬಾಕ್ಸ್ ಇರಬೇಕು? ಬಿಳಿ, ಆಯ್ತಾ? ವೈಟ್ ಕಲರ್ ಬಾಕ್ಸ್ ನಿಮ್ಮ ಬಲಭಾಗಕ್ಕೆ. ಸುಲಭ, ನಿಮ್ಮ ಬಲಭಾಗ ನಿಮಗೆ ಗೊತ್ತುಂಟಲ್ಲ, ಎಲ್ಲರ ಬಲಭಾಗ ನಿಮಗೆ ಗೊತ್ತುಂಟಲ್ಲ, ಆಯ್ತಾ?
ಹೌದು. ಗೊತ್ತುಂಟು.
ಈಗ ಹೀಗೆ ಇಟ್ಟರೆ ನೋಡಿ, ಈಗ ನಿಮಗೆ ಬಲಭಾಗ ಯಾವುದು? ಇದು. ಆಗ ಹೇಗಿರಬೇಕು?
ಹೀಗೆ, ಹೀಗೆ.
ಅರ್ಥ ಆಯ್ತಾ? ಹಾಗೆ ನಿಮ್ಮ ಬಲಭಾಗಕ್ಕೆ ಬಿಳಿಯ ಅಂಕಣ ಇರಬೇಕು, ಆಯ್ತಾ? ಅದು ಚೌಕ, ಆಯ್ತಾ? ಬಿಳಿ ವೈಟ್ ಬಾಕ್ಸ್ ಇದ್ರೆ ಮಾತ್ರ ಅದು ನೀವು ಇಟ್ಟಂತ ಬೋರ್ಡು ಕರೆಕ್ಟ್ ಆಗಿರ್ತದೆ. ಮ್ಯಾಚಲ್ಲಿ ಹೋದಾಗ ನಮಗೆ ಆಲ್ಮೋಸ್ಟ್ ಮಕ್ಕಳಲ್ಲಿ ಸಿಕ್ಕುವ ತಪ್ಪು ಇದು. ಬೋರ್ಡ್ ಹೀಗೆ ಓಪನ್ ಮಾಡಿ ಕಾಯಿನ್ ಇಟ್ಟಿರ್ತಾರೆ. ಇಲ್ಲಿಂದ ನೀವು ಮ್ಯಾಚ್ ಸ್ಟಾರ್ಟ್ ಮಾಡಿದರೆ ಅದು ತಪ್ಪಾಗ್ತದೆ, ಆಯ್ತಾ? ನೀವು ಯಾವ ಮೆಥಡಲ್ಲಿ ಆಡ್ತೀರಾ ಆ ಮೆಥಡಲ್ಲಿ ಹೋಗುವಾಗ ಉಲ್ಟಾಗ್ತದೆ, ಆಯ್ತಾ? ಆ ರೀತಿ ನೀವು ಆಡುವಾಗ ಈ ರೀತಿಯೇ ಇಟ್ಟುಕೊಳ್ಬೇಕು. ಹೀಗೆ ಇಟ್ಟುಕೊಂಡು ಇಲ್ಲಿ ನೀವು ಕೂತ್ರೆ ನಿಮ್ಮ ಒಪನೆಂಟ್ ಇನ್ನೊಂದು ಸೈಡಲ್ಲಿ ಕೂತ್ಕೊಂಡಿರ್ತಾರೆ, ಅರ್ಥ ಆಯ್ತಾ? ಎಷ್ಟು ಅಂಕಣ ಇದೆ ಅಂದ್ರೆ ನೀವು ಕನ್ನಡದಲ್ಲಿ ಹೇಳುವುದಕ್ಕೂ ಅದನ್ನೇ ಯೋಚನೆ ಮಾಡಿ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಅರ್ಥ ಆಯ್ತಾ? ನೀವು ಕೊಡಿ, ಇದಕ್ಕೆ ಎಂತ ಹೇಳ್ತೀರಾ?
ಅದು ಆನೆ.
ಆನೆ ಅಂತ ಹೇಳ್ತೀರಾ. ಇಂಗ್ಲೀಷಲ್ಲಿ ಹೇಳುದಾದ್ರೆ ಅದನ್ನೇ ಎಲಿಫೆಂಟ್ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅರ್ಥ ಆಯ್ತಾ?
ಹೌದು.
ಅರ್ಥ ಆಯ್ತಾ? ಇದು ಈಗ ಆನೆ ಅಂತ ಹೇಳಿದ್ರೆ ನೀವು ಕನ್ನಡದಲ್ಲಿ ಹೇಳುದು ಇದು ಆನೆ, ಇದಕ್ಕೆ ಕುದುರೆ, ಅರ್ಥ ಆಯ್ತಾ?
ಕುದುರೆ.
ಗೊತ್ತಾಗಿಲ್ಲ ಕೇಳಬೇಕು, ಸುಮ್ಮನೆ ಗೊತ್ತಿರೋದಲ್ಲ, ಆಯ್ತಾ? ಇದು ಆನೆ, ಇದು ಕುದುರೆ, ಇದಕ್ಕೆ
ರಥ.
ರಥ, ರಥ ಹೇಳ್ತೀರಾ. ಇದು ರಾಣಿ, ಇದು ರಾಜ.
ರಾಣಿ. ರಾಜ.
ಇದು
ರಾಜ.
4 5 ಸ್ಟೆಪ್ ಇದೆ, 7 ಸ್ಟೆಪ್ ಇದೆ, ಎಲ್ಲ ಮುಗಿಸ್ಲಿಕ್ಕೆ ಆಗ್ತದೆ. ಖಾಲಿ 5 ಸ್ಟೆಪ್ಪಲ್ಲಿ ಕೂಡ ನಿಮ್ಮ ಮ್ಯಾಚ್ ಮುಗಿಸ್ಲಿಕ್ಕೆ ಆಗ್ತದೆ. ಖಾಲಿ ಅಂತಂದು ಹೇಳಿದರೆ ನೋಡ್ಲಿಕ್ಕಿರೋದು ನಿಮ್ಮ ಇದು ಚೆಕ್ಮೇಟ್ ಆಯ್ತು, ರಾಜ ಚೆಕ್ಮೇಟ್ ಆಯ್ತು ಅಂತ ಹೇಳಿದರೆ ಅಲ್ಲಿಗೆ ಮ್ಯಾಚು ಮುಗಿಯಿತು, ಅರ್ಥ ಆಯ್ತಾ?
ಮುಗಿಯು.
ಬೇರೆ ಗೇಮಲ್ಲಿ ಹಾಗೆಲ್ಲ ಒಂದು ಇದಕ್ಕೆ ಎಂತ ಹೇಳಿದ್ರೆ ನೀವು ಆನೆ ಅಂತ ಹೇಳಿದ್ರು.
ಆನೆ.
ಆನೆ ಅಂತ ಹೇಳಿದ್ರೆ ಇದು ಇಂಗ್ಲೀಷಲ್ಲಿ ಇದಕ್ಕೆ ರುಕ್ ಅಂತ ಹೇಳುದು, ಆಯ್ತಾ? ಇದಕ್ಕೆ ರುಕ್ ಅಂತ ಹೇಳುದು. ಇದಕ್ಕೆ ಅಂತ ಹೇಳಿದ್ರೆ ನೀವು
ಕುದುರೆ.
ಇಂಗ್ಲೀಷಲ್ಲಿ ನೀವು ಕರೆಕ್ಟ್ ಟ್ರಾನ್ಸ್ಲೇಟ್ ಮಾಡಿದ್ರೆ ಅಂತ ಹೇಳ್ತಿದ್ರು ಹಾರ್ಸ್ ಅಂತ ಹೇಳ್ತೀವಿ.
ಹಾರ್ಸ್.
ಹಾರ್ಸ್ ಅಂತ ಹೇಳುದು ಇದಕ್ಕೆ ನೈಟ್ ಅಂತ ಹೇಳ್ತಾರೆ, KNIGHT, ಆಯ್ತಾ? ನೈಟ್.
ಆಯ್ತಾ?
ಕೇಸರಿ.
ಇದಕ್ಕೆ ಅಂತ ಹೇಳುದು ರುಕ್. ಅದು ಗೊತ್ತಿಲ್ಲ, ಪರವಾಗಿಲ್ಲ.
ರುಕ್.
ಈಗ ನಿಮ್ಗೆ ಇನ್ನೊಂದ್ಸಲ ಇದು ಸರ್ಚ್ ಮಾಡಿ ಕ್ಲಿಯರ್ ತಿಳ್ಕೊಳ್ಬೋದು. ಇದು ರುಕ್, ಇದು ನೈಟ್.
ರುಕ್. ನೈಟ್.
ಇದಕ್ಕೆ ನೀವು ಕನ್ನಡದಲ್ಲಿ ಅಂತ ಹೇಳುದು ರಥ, ಆಯ್ತಾ?
ರಥ.
ಆದರೆ ಇಂಗ್ಲೀಷಲ್ಲಿ ಇದಕ್ಕೆ ಬಿಷಪ್ ಅಂತ ಹೇಳುದು. ಚೆಸ್ ಮೆಥಡಲ್ಲಿ ಇದರ ಹೆಸರು ಬಿಷಪ್, ಆಯ್ತಾ? ಮತ್ತೆ ಇದಕ್ಕೆ ನೀವೆಂತ ಹೇಳುದು?
ರಾಣಿ.
ರಾಣಿ. ಇಂಗ್ಲೀಷಲ್ಲಿ?
ಕ್ವೀನ್.
ಹಾ, ಕರೆಕ್ಟ್. ಅದು ಚೇಂಜಸ್ ಇಲ್ಲ, ಆಯ್ತಾ?
ಹೌದು.
ಇದು ಕ್ವೀನ್ ಅಂತಲೇ ಹೇಳುದು,
ಕಿಂಗ್.
ಕಿಂಗ್, ಆಯ್ತಾ? ಕನ್ನಡದಲ್ಲಿ ರಾಜ ಹೇಳ್ತೀರಾ, ಇಂಗ್ಲೀಷಲ್ಲಿ ಕಿಂಗ್, ಆಯ್ತಾ?
ಕಿಂಗ್.
ಇದಿಷ್ಟು
ಚೆಸ್.
ಮೇನ್ ಕಾಯಿನ್ಗಳು ಯಾವುದ್ರಲ್ಲಿ? ಚೆಸ್. ಇನ್ನು ಅದರಲ್ಲಿ ಆದರೆ ಇದು ಕೂಡ ಇದು, ಇದಕ್ಕೆ ನೀವೆಂತ ಹೇಳ್ತೀರಾ?
ಸೈನಿಕ.
ಸೈನಿಕ.
ಸೈನಿಕ, ಸೋಲ್ಜರ್ ಅಂತ ಹೇಳುದು. ಇದಕ್ಕೆ ಪಾನ್ ಅಂತ ಹೇಳ್ತಾರೆ, ಆಯ್ತಾ? ಚೆಸ್ಸಲ್ಲಿ ಪಾನ್ ಅಂತ ಹೇಳ್ತಾರೆ. ಈಗ ನೋಡಿ, ಇದು ಒಂದು ಚಿಕ್ಕ ಇದರಲ್ಲಿ ವೆರಿ ಇದು ನೋಡಿ, ನೀವು ಇದನ್ನು ಕೇರ್ಲೆಸ್ ಮಾಡಿದ್ರೆ ಒಂದು ಮ್ಯಾಚಲ್ಲಿ, ಯಾವುದೇ ಮ್ಯಾಚಲ್ಲಿ ಆಟ ಆಡುವಾಗ ಈ ಒಂದು ಪಾನಿನ ಬಗ್ಗೆ ಚಿಕ್ಕದು, ಇದರಿಂದ ಏನು ಇದು ಜಸ್ಟ್ ಫ್ರಂಟ್ ಮೂವ್ ಆಗೋದು, ಕ್ರಾಸ್ ಕಟ್ ಮಾಡೋದು ಅಂತ ಇದ್ರೆ, ಆಲೋಚನೆ ಮಾಡಿದ್ರೆ ಕೊನೆಯ ಕ್ಷಣದಲ್ಲಿ ಇದು ಕೂಡ ಮ್ಯಾಚನ್ನು ಟರ್ನ್ ಮಾಡ್ತದೆ, ಅರ್ಥ ಆಯ್ತಾ? ಈ ಒಂದು ಕಾಯಿನು ನಿಮ್ಮ ಮ್ಯಾಚನ್ನು ಅಪೋನೆಂಟ್ ಕೈಯಿಂದ ಮ್ಯಾಚ್ ನೀವು ತಗೊಳ್ಳುವುದು. ಯಾಕೆ ಅಂತ ಹೇಳಿದ್ರೆ ಹಾಗೆ ಹೇಳಿದಲ್ಲ ನೋಡಿ, ನೀವು ಇಲ್ಲಿಂದ ಮೂವ್ ಮಾಡಿಕೊಂಡು ಹೋಗುವಾಗ ಈ ಪಾನು ಇಲ್ಲಿ ರೀಚ್ ಆದ್ರೆ, ಒಪೋನೆಂಟಿನ ಲಾಸ್ಟ್ ಸ್ಟಾರ್ಟಿಂಗ್ ಅಲ್ಲಿಗೆ ರೀಚ್ ಆದರೆ, ಇದಕ್ಕೆ ಇಲ್ಲಿಗೆ ರೀಚ್ ಆದಮೇಲೆ ಯಾವುದೇ ಪಾನಿಂದ ಕಟ್ ಮಾಡ್ಲಿಕ್ಕೆ ಆಗದೆ ಅದು ಅಲ್ಲಿ ಪಾನ್ ರೀಚ್ ಆದರೆ ನೀವು ಯಾವುದೇ ಕಾಯಿನ್ ತಗೊಳ್ಬೋದು, ಕಿಂಗ್ ಬಿಟ್ಟು, ಕಿಂಗ್ ಇಲ್ಲ, ಕಿಂಗ್ ಬಿಟ್ಟು
ಎಲಿಫೆಂಟ್.
ಅಲ್ಲ, ರುಕ್.
ರುಕ್,
ನೈಟ್.
ನೈಟ್,
ಪಾನ.
ಪಾನ್.
ಪಾನ್ ಬೇಡ, ಪಾನ್ ಅದು ಪವರ್ ಕಡಿಮೆ ಅಲ್ಲ, ನಿಮಗೆ ಹೆಚ್ಚು ಪವರ್ ಇದ್ದಂತಹ ಕಾಯಿನ್ ತಗೊಳ್ಬೋದು. ನೋಡಿ, ರುಕ್ಕು ತಗೊಳ್ಬೋದು, ನೈಟ್ ತಗೊಳ್ಬೋದು, ಬಿಷಪ್
ನೈಟ್. ಗುಸ್.
ಕ್ಯೂನ್.
ತಗೊಳ್ಬೋದು.
ಕ್ಯೂನ್.
ವೆರಿ ಇಂಪಾರ್ಟೆಂಟ್ ಅಂದರೆ ನಿಮಗೆ ಪ್ರಾಮುಖ್ಯವಾಗಿ ಬೇಕಾಗಿರುವ ಯಾವುದು? ಕ್ವೀನ್, ಆಯ್ತಾ?
ಅದನ್ನು ಎಲ್ಲ ಚಾನೆಲ್ ಅದು ಯಾವ್ದು ಎಲ್ಲ ಚಾನೆಲ್ ಹಾಕಿದ.
ಎಂತ ರಾಣಿ ಅಂತ ಹೇಳ್ತೀರಾ, ಅದನ್ನು ನೀವು ತಗೊಳ್ಬೋದು. ಅದು ಒಂದ್ಸಲ ನಿಮ್ಮ ಕೈಗೆ ಬಂದರೆ ಇಡೀ ಮ್ಯಾಚ್, ಇಡೀ ಬೋರ್ಡನ್ನು, ಅಂದರೆ ಇಡೀ ಪಂದ್ಯವನ್ನೇ ಅದು ತನ್ನ ಹಿಡಿತಕ್ಕೆ ತೆಗೆದುಕೊಳ್ತದೆ, ಕಂಟ್ರೋಲ್ ಮಾಡ್ತದೆ, ಆಯ್ತಾ? ಅಷ್ಟು ಕಂಟ್ರೋಲ್ ಪವರ್ ಉಂಟು. ಯಾಕೆ ಅಂತ ಹೇಳಿದ್ರೆ ಕ್ವೀನಿಗೆ ಯಾವ ಪ್ಲೇಸಿಗೆ ಮೂವ್ ಆಗ್ಲಿಕ್ಕೆ ಆಗ್ತದೆ. ನೀವು ರುಕ್ಕು ಅಂದರೆ ಆನೆ ತಗೊಂಡ್ರೆ ಅದಕ್ಕೆ ಸ್ಟ್ರೈಟ್ ಮಾತ್ರ ಹೀಗೆ ಮೂವ್ ಆಗ್ತದೆ.
ಆನೆ ರೀತಿ
ಅದೇ ನೈಟ್ ತಗೊಂಡ್ರೆ ಎಲ್ ಶೇಪ್ ಮಾತ್ರ, ಬಿಷಪ್ ಅಂದರೆ ಅದು ಯಾವ ಕಲರಲ್ಲಿ ಇರ್ತದೆ ಅದೇ ಕಲರ್ ಕೊಳ್ಳಿ.
ರಥ.
ಹೀಗೆ ಅಂದರೆ ಹೀಗೆ, ಬ್ಲ್ಯಾಕಲ್ಲಿ ಇದ್ದರೆ ಬ್ಲ್ಯಾಕ್, ವೈಟಲ್ಲಿ ಇದ್ದರೆ ವೈಟಲ್ಲಿ ಹೋಗುದು. ಅರ್ಥ ಆಯ್ತಾ? ಹಾಂ, ಆಮೇಲೆ ಅದೇ ಬಿಷಪ್ ಅಷ್ಟೇ. ಕ್ವೀನ್ ಆದರೆ ಯಾವುದೇ ಪ್ಲೇಸಿಗೆ ಹೋಗ್ತದೆ ಅದು, ಅಂದರೆ ಬ್ಲಾಕ್ ಇರಬಾರ್ದು. ಆಯಿತಾ? ಇದಿಷ್ಟು ಗೊತ್ತಾಯ್ತು ಈಗ. ಆನೆ ಆಯಿತಾ? ಆನೆ ಆದ ಮೇಲೆ ಯಾವುದು? ಕುದುರೆ.
ಕುದುರೆ.
ಆಯಿತಾ? ಕುದುರೆ ಆದ ಮೇಲೆ ರಥವನ್ನು ಇಡುದು. ಅರ್ಥ ಆಯ್ತಾ? ಈಗ ಇಲ್ಲಿ ಇನ್ನೊಂದು ನಿಮಗೆ ತಿಳ್ಕೊಳ್ಬೇಕಾದ್ರೆ ಎಂತ ಗೊತ್ತುಂಟಾ? ನೀವು ಈಗ ಬ್ಲ್ಯಾಕ್ ಇಟ್ಟರೆ ನಿಮ್ಮ ಅಲ್ಲಲ್ಲ, ಅವನಿಗೆ ವೈಟ್ ಇರ್ತದೆ, ಆದರೆ ನಿಮ್ಮ ಕ್ವೀನ್ ಎಲ್ಲಿರಬೇಕು, ರಾಣಿ ಯಾವ, ರಾಜ ಯಾವ ಬಾಕ್ಸಲ್ಲಿ ಇರಬೇಕು, ಇದು ಇಂಪಾರ್ಟೆಂಟ್.
ಎದುರಿನ ಸೈಡ್ ವೈಟ್ ಎಲ್ಲ. ಬಲ. ಬಲ.
ಬಲ ವೈಟ್.
ಬಲ.
ವೈಟ್.
ವೈಟಲ್ಲಿ ಇರಬೇಕು. ಆಯಿತಾ? ರಾಜ ಯಾವತ್ತು ಯಾವುದ್ರಲ್ಲಿ ಇರಬೇಕು?
ವೈಟ್.
ವೈಟಲ್ಲೇ ಇರಬೇಕು. ಈಗ ನೋಡಿ, ರಾಜ ಇಲ್ಲಿ ವೈಟಿಗೆ ಬಂದ ಜಾಗ ಇಲ್ಲಿ ಯಾರು ಬರ್ತಾರೆ?
ರಾಣಿ.
ರಾಣಿ. ಆಯ್ತಾ? ಇಲ್ಲಿ ರಾಣಿ ಬರ್ತದೆ. ಇನ್ನು ಪುನಃ ಇಲ್ಲಿ ಯಾವ್ದು ಈಗ?
ರಥ.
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 ಇಲ್ಲಿ ರಥ ಬರ್ತದೆ, ಇಲ್ಲಿ ಕುದುರೆ ಬರ್ತದೆ, ಆನೆ ಬರ್ತದೆ.
ಕುದುರೆ. ಆನೆ.
ಇದಿಷ್ಟು ಫಸ್ಟು ಇಡುವ ಮೆಥಡ್.
ಎದುರೆಲ್ಲ ಸೈನಿಕ.
ಅರ್ಥ ಆಯ್ತಾ? ಹೇಗೆ ಇಡುದು ಕಾಯಿನ್ ಬಾಕ್ಸ್ ಇದರಲ್ಲಿ, ಚೆಸ್ ಬೋರ್ಡಲ್ಲಿ ಕಾಯಿನ್ ಹೇಗೆ ಇಡುದು ಅಂತ. ಆಯ್ತಾ? ಫಸ್ಟ್ ಇದು ಯಾವುದು?
ಆನೆ.
ಆನೆ, ಮತ್ತೆ ಕುದುರೆ, ರಥ,
ಕುದುರೆ. ರಥ. ರಾಣಿ. ರಾಜ. ರಥ. ಕುದುರೆ. ಆನೆ.
ಆಯ್ತಾ? ಇದಿಷ್ಟು ಫಸ್ಟ್ ಇಡುವ ಮೆಥಡ್. ಆಯ್ತಾ? ಮತ್ತೆ ಇದು ಯಾವುದು?
ಸೈನಿಕ.
ಆಯ್ತಾ? ಇದನ್ನು ನೀವು ಅದಕ್ಕೆ ನಿಮ್ಮ ಕಲರ್ ಲೆಕ್ಕ ಅಲ್ಲ, ಅದು ಎಲ್ಲದರ 8 ಇದೆ. ಅರ್ಥ ಆಯ್ತಾ? 8 ಕಾಯಿನ್ ಕೂಡ ಇದು ಕಾಳಾಲು ಇದೆ, ಸೈನಿಕ ಪಾನ್ ಅಂತ ಹೇಳುದು. ಆಯ್ತಾ? ಹೀಗೆ ಅದು ಎಲ್ಲಿ ಇಡುದು, ಇದಿಷ್ಟ ಆಯ್ತಾ? ಈಗ ಈ ಕಡೆ ಯಾರಾದ್ರೂ ಇಡಿ ನೋಡೋದಾದ್ರೆ, ಯಾರು ಒಬ್ರು ಆಗ್ಬೋದು.
ನಾನೇ.
ಹಾಂ, ಒಬ್ರು ಇಡಿ. ಹಾಂ, ಅದೆಲ್ಲಿರ್ಬೇಕು? ಫಸ್ಟ್ ಯಾವ್ದು ಇಡಬೇಕು?
ಆನೆ.
ಆನೆ. ಹಾಂ,
ಕುದುರೆ.
ಕುದುರೆ ಎಲ್ಲಿ ಇಡಬೇಕು? ಅದು. ಹಾಂ,
ರಥ.
ರಥ.
ರಾಣಿ.
Correct correct correct.
ರಾಜ. ರಥ. ಕುದುರೆ. ಆನೆ. ಸೈನಿಕ. ಎದುರೆಲ್ಲ ಸೈನಿಕ.
ಇಲ್ಲಲ್ಲ ರಾಜ ಹೇಗೆ ಇಡ್ಲಿಕ್ಕೆ? ಈ ಸುಲಭದ ನೆನಪಿಟ್ಟುಕೊಳ್ಳೋದಾದ್ರೆ ಇಷ್ಟೇ. ಬ್ಲ್ಯಾಕ್ ಇದು ಬ್ಲ್ಯಾಕಲ್ಲಿ ಇರಬೇಕು, ಬ್ಲ್ಯಾಕ್ ಇದ್ದರೆ ಅದು ವೈಟಲ್ಲಿ ಇರಬೇಕು, ಇಷ್ಟೇ. ಅರ್ಥ ಆಯ್ತಾ? ಇನ್ನು ಮೂವ್ಮೆಂಟ್ ಹೇಳಿ ಕೊಡ್ತೇನೆ ಇಷ್ಟೇ. ಹಾಂ, ಅರ್ಥ ಆಗ್ಲಿಕ್ಕಿಲ್ಲ ಅಷ್ಟು ಬೇಗ. ಹಾಂ, ಪಾನ್ ಇದೊಂದು ಹೇಳಿಕೊಡ್ತೀನಿ. ಇದು ಇದಕ್ಕೆ ಅಂತ ಹೇಳೋದು ಕಾಳಾಲು ಹೇಳ್ತೀರಿ ನೀವು, ಸೈನಿಕ ಹೇಳ್ತೀರಾ.
ಸೈನಿಕ.
ಇದರ ಮೂವ್ಮೆಂಟ್ ಇರುವುದು ಹೀಗೆ ಒಂದೊಂದು ಫಸ್ಟಿಗೆ 2 ಅಥವಾ 1, ಅದು ನಿಮ್ಮ ಚಾಯ್ಸ್.
ಫಸ್ಟ್ ಎರಡು ಯಾವ್ದಾದ್ರು ಒಂದು. ಹೌದು,
ಆಯ್ತಾ? ನಿಮಗೆ ಬಿಟ್ಟದ್ದು. 2 ಸ್ಟೆಪ್ ಇಡ್ಬೋದು, 1 ಸ್ಟೆಪ್ ಇಡ್ಬೋದು.
ಒಂದು ಸ್ಟೆಪ್ ಇಡ್ಬೋದು.
ಅದು ಈ ಕಡೆ ಒಂದು ಹಿಡಿದಾದ್ರೆ ಇಲ್ಲಿ, 2 ಇಟ್ಟರೆ ಇಲ್ಲಿ. ಆದರೆ ಒಂದು ಸಲ ಇಟ್ಟ ಮೇಲೆ ಮತ್ತೆ ನಿಮಗೆ
ಮತ್ತೆ ಮತ್ತೆ ಇರ್ಲಿಕ್ಕಿಲ್ಲ.
ಒಂದೇ.
ಒಂದೇ.
ಹೌದು.
ನೀವು ಮತ್ತೆ ಈಗ ನಾನು ಇಲ್ಲಿ ಕೈ ಹೀಗೆ ಹಿಡ್ಕೊಂಡಿದ್ರೆ ಪರವಾಗಿಲ್ಲ, ಒಂದು ಕೈಯಿಂದ ಡ್ರಾಪ್ ಆದರೆ, ಅಂದರೆ ಕೈಯಿಂದ ಬಿಟ್ಟ ಮೇಲೆ ನೀವು ಅದನ್ನು ಪುನಃ ತೆಗೆದು ಫ್ರಂಟ್ ಮೂವ್ ಮಾಡಲಿಕ್ಕಿಲ್ಲ. ಫ್ರಂಟ್ ಮತ್ತೆ ಯಾವಾಗ ಒಪನೆಂಟಿನ ಪಾನ್ ಮೂವ್ ಆದಮೇಲೆ ನೀವು ಮಾಡ್ಬೋದು ನಿಮ್ಮ ಸ್ಟೆಪ್ ಬಂದಾಗ. ಅದಕ್ಕೆ ಮೊದಲು ನೀವು ಇಲ್ಲಿ ಹೀಗೆ ಇಟ್ಟು ಬಿಟ್ಟು ಇಲ್ಲೆಲ್ಲ ತಪ್ಪಿತು ಅಂತ ಹೇಳಲಿಕ್ಕಿಲ್ಲ, ನಿಮ್ಮ ಅಲ್ಲಿಗೆ ಒಂದು ಮೂಮೆಂಟ್ ಮುಗೀತು, ಆಯಿತಾ? ಮೂವ್ ಮಾಡೋದು ಮುಗೀತದೆ.
ಮುಗೀತು.
ಆಗ ನೀವು ಅದನ್ನು ಹೀಗೆ ಮಾಡಲಿಕ್ಕಿಲ್ಲ. ಇಲ್ಲಿ ಹೀಗೆ ಹಿಡ್ಕೊಂಡಿರುವಾಗ ಒಪನೆಂಟ್ ಕೂಡ ಮಾತಾಡುವಾಗಿಲ್ಲ, ಅಂದರೆ ಬಿಡಲಿಲ್ಲ, ಟಚ್ ಇದ್ದರೂ ನಿಮ್ಮ ಕೈ ಪಾನಲ್ಲೇ ಉಂಟು, ಅರ್ಥ ಆಯ್ತಾ? ಆಗ ನೀವು ಮೂವ್ ಮಾಡುವ, ಇಲ್ಲಾಂದರೆ ಒಂದು ಸ್ಟೆಪ್ ಇದ್ದರೆ ಒಂದೇ ಸ್ಟೆಪ್, ಅರ್ಥ ಆಯ್ತಾ? ಪಾನ್ ಮೂವ್ ಮಾಡೋದು. ಆದರೆ ಒಪ್ಪನೆಂಟ್ ನೋಡಿ, ಈಗ ನಾನು ಈಗ ಮೂವ್ ಮಾಡ್ಕೊಂಡು ಹೋಗುವಾಗ ಇಲ್ಲಿ ಹೀಗೆ ಬಂದ ಅಲ್ಲ, ಇದರಲ್ಲೇ ಬಂದ ಅಂತಿಟ್ಟು ಹೀಗೆ ನಾನು ಪುನಃ ಇಲ್ಲಿಟ್ಟೆ, ಇಲ್ಲಿಟ್ಟರೆ ಈಗ ಕಟ್ ಮಾಡಲಿಕ್ಕೆ ಆಗುದು, ಅರ್ಥ ಆಯ್ತಾ?
ಅದನ್ನು ಹೋಗ್ತಾರೆ. ಹೌದು.
ಇದರಲ್ಲಿ ಒಂದು ಕಾಯಿನನ್ನು ಮೂವ್ ಮಾಡ್ಬೋದು. ಈಗ ಹೀಗೆಲ್ಲ ಇರುವಾಗ ನಿಮಗೆ ಈಗ ಇದನ್ನು ತೆಗೆಯದೆ ಇದನ್ನು ಮುಂದೆ ಇಡದೆ ನಿಮ್ಮ ಇದು ಯಾವುದೇ ಕಾಯಿನ್, ಬೇರೆ ಯಾವುದೇ ಕಾಯಿನ್ ಮೂವ್ ಆಗುದಿಲ್ಲ.
ಹೌದು.
ಅಂದರೆ ನಿಮ್ಮ ಸೈನಿಕರು ನಿಮಗೆ ಅಡ್ಡ ಇದ್ದಾರೆ, ಸೈನಿಕರು ಮುಂದೆ ಈಗ ಲೈನಲ್ಲಿ ನಿಲ್ಲಿಸಿದ ಮೇಲೆ ಮುಂದೆ ಇದ್ದವು ಹೋಗದೆ ನಿಮಗೆ ಹೋಗ್ಲಿಕ್ಕೆ ಆಗ್ತದಾ? ಇಲ್ಲ.
ಇಲ್ಲ.
ಹಾಗೆ ಇಲ್ಲಿಗ ಇದು ಈಗ ನೋಡಿ, ಇವರು ಅಡ್ಡ, ಇವರು ಹೋಗದೆ ನಿಮಗೆ ಈ ಪಾನ್ ಹೋಗದೆ ಯಾವುದೇ ಕಾಯಿನ್ ಮೂವ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ಒಬ್ಬರಿಗೆ ಮಾತ್ರ ಕುದುರೆಗೆ ಆಗ್ತದೆ, ಅರ್ಥ ಆಯ್ತಾ?
ಕುದುರೆ. ಕುದುರೆ. ಹೌದು. ಅದು ಎಲ್ಲಿ ಶೇಪ್ ಆಯ್ತು?
ಕುದುರೆಗೆ ಅದು ಎಲ್ ಶೇಪಲ್ಲಿ ಹೋಗುದು, ಮತ್ತೆ ಜಂಪ್ ಮಾಡಿ ಹೋಗುವ, ಚೆಸ್ಸಲ್ಲಿ ಜಂಪ್ ಮಾಡಿ ಹೋಗುವ ಕಾಯಿನ್ ಅಂದರೆ ಕುದುರೆ ಮಾತ್ರ, ಅರ್ಥ ಆಯ್ತಾ?
ಹೌದು. ಅರ್ಥ ಆಯ್ತು.
1 2 3 4, ಅದೇ 1 2 3 4 ಈ ಸೈಡಿಗೆ ಬರ್ತದೆ.
ನಾಲ್ಕು. ನಾಲ್ಕು.
ಇನ್ನು ಬೇರೆ ಎಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಈಗ ಜಾಗ ಉಂಟು ಇಲ್ಲಿಗೆ, ಆದರೆ ಅಲ್ಲಿ ಕಾಯಿನ್ ಉಂಟು, ಅರ್ಥ ಆಯ್ತಾ? ಈಗ ಕುದುರೆ ಯಾವ ರೀತಿ ಮೂವ್ ಆಗ್ತದೆ ತಿಳ್ಕೊಳ್ಬೇಕು.
L shape.
ಅದು ಎಂತ ಹೇಳಿದ್ರೆ, ಇದು ಯಾವ ಕಲರಲ್ಲಿ ಉಂಟು, ಯಾವ ಕಲರಲ್ಲಿ ಉಂಟು ಈಗ?
White.
White.
White ಇದೆ.
ವೈಟಲ್ಲಿ ಇದ್ದರೆ ಅದು ವೈಟಲ್ಲೇ ಹೋಗಬೇಕು, ಆದರೆ ಇಲ್ಲಿ ಓಪನ್ ಇರಬೇಕು, ಆಯಿತಾ?
ವೈಟಿಗೆ.
ಎಷ್ಟು ಸ್ಟೆಪ್ ಅಂತ ಲೆಕ್ಕ ಇಲ್ಲ, ಎಷ್ಟು ಸ್ಟೆಪ್ ಹೋಗ್ಬೋದು, ಆದರೆ ಇಲ್ಲಿ ಇರ್ಬೋದು, ಇಲ್ಲಿಗೂ ಬರ್ಬೋದು, ಆಯಿತಾ?
ವೈಟ್.
ಆದರೆ ನಿಮಗೆ ಅದು ಅಲ್ಲಿ ಓಪನ್ ಇರಬೇಕು.
ಸರ್, ಅದೊಂದು ರಾಜ್ಯ ಸಹ ತೆಗಿಬೋದಲ್ಲ ರಥ ಇದೆ.
ಈಗ ಹೀಗೆ ಬರ್ಬೋದು, ಆಯಿತಾ? ಯಾವುದನ್ನು ತೆಗಿಬೋದು. ಈಗ ರಾಜನಿಗೆ ಯಾವುದರಿಂದಲೂ ಅಟ್ಯಾಕ್ ಮಾಡ್ಬೋದು, ಆಯಿತಾ?
ಸೈನಿಕ.
ಸೈನಿಕದಿಂದ ಮಾಡ್ಬೋದು. ಅಲ್ಲಿ ಬೇರೆ ಸಪೋರ್ಟ್ ಇಟ್ಟು ಈಗ ಇಲ್ಲಿ ಸೈನಿಕ ತಂದಿಟ್ಟರೆ ಅದು ಚೆಕ್ ಆಗ್ತದೆ ಇಲ್ಲಿ, ಆಯಿತಾ? ಯಾಕೆಂದರೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಸಪೋರ್ಟ್ ಇರಬೇಕು, ಡೈರೆಕ್ಟ್ಲಿ ಕಟ್ ಮಾಡ್ತಾರೆ. ಇನ್ನೊಂದು ಇದು ಗೊತ್ತಾಯ್ತಾ ಯಾವ ಕಲರಲ್ಲಿ ಹೋಗೋದು, ಯಾವ ಕಲರಲ್ಲಿ ಉಂಟು ಅದರಲ್ಲಿ ಹೋಗೋದು, cross.
Whiter white, blacker black.
ಹಾಂ ಆಯಿತಾ? ಈಗ ಕ್ವೀನಿಗೆ ಎಷ್ಟು ಸ್ಟೆಪ್ಪು, ಯಾವ ಸೈಡು, ಸ್ಟ್ರೈಟ್, ಕ್ರಾಸ್ ಯಾವುದು ಇಲ್ಲ, ಅದು ಹೇಗೆ ಬೇಕಾದರೂ ಹೋಗ್ಬೋದು, ಅರ್ಥ ಆಯ್ತಾ?
ಇಲ್ಲ. ಇಲ್ಲ.
ಸ್ಟ್ರೈಟ್ ಹೋಗ್ಬೋದು, ಕ್ರಾಸ್ ಹೋಗ್ಬೋದು, ಒಂದು ಸ್ಟೆಪ್ ಹೋಗ್ಬೋದು, 10 ಸ್ಟೆಪ್ಪು ಹೋಗ್ಬೋದು, ಹಾಗೆ.
ಮತ್ತೆ ಹೀಗೆ ಹೋಗ್ಬೋದು, ಹೀಗೆ ಹೋಗ್ಬೋದು.
ಆಯಿತಾ? 5 ಸ್ಟೆಪ್ ಇಲ್ಲಿಂದ ಹೀಗೆ ಬಂದು ಬರ್ಬೋದು. ಆದರೆ ಹೋಗಿ ಒಂದು ಸ್ಟೆಪ್ಪಲ್ಲಿ ಬಿಟ್ಟಂದ್ರೆ ಇಲ್ಲಿಂದ ಈಗ ನೋಡು ಓಪನ್ ಇದೆ ಅಂತೇಳಿ ನಾನು ಇಲ್ಲಿ ತನಕ ತರ್ಬೋದು.
ಅದು
ಹಾಗೆ ಇಲ್ಲಿ ಓಪನ್ ಮಾಡಿ ಇಟ್ಟು ಅಂತ ಹೇಳಿದರೆ ಇಲ್ಲಿಗೂ ಬರ್ಬೋದು.
ಹೌದು, ಅದು ಆನೆ ರೀತಿ ಹೋಗ್ಬೋದು.
ಹಾಂ ಹಾಂ ಹೌದು. ಅದೇ ಪುನಃ ಒಂದು ಸ್ಟೆಪ್ ಬರ್ಬೋದು, ಇಲ್ಲಾಂದರೆ ಇಲ್ಲಿಂದ ಹೀಗೆ ಅಟ್ಯಾಕ್ ಮಾಡ್ಬೋದು, ಒಂದು ಬ್ಯಾಕ್ ಬರ್ಬೋದು ಹಾಗೆ.
ಹೌದು, ಬ್ಯಾಕ್ ಹೋಗ್ಬೋದು, ಎಲ್ ಶೇಪ್ ಹೋಗ್ಬೋದು.
ಅರ್ಥ ಆಯ್ತಾ? ಎಲ್ ಶೇಪ್ ಇಲ್ಲ,
ಅದು
ಎಲ್ ಶೇಪ್ ಇಲ್ಲ, ಕ್ರಾಸ್ ಸ್ಟ್ರೈಟ್ ಹೀಗೆ. ಎಲ್ ಶೇಪ್ ಹೋಗುದು ಯಾವುದು ಮಾತ್ರ?
ಇದು ಕುದುರೆ.
ಕುದುರೆ, ಹಾರ್ಸ್ ಅಲ್ಲ, ರೈಟ್.
ಇದು ನೈಟ್ ಇದು
ಆಯಿತಾ? ಹಾರ್ಸ್ ಅಂತ ಅಲ್ಲ, ಇದು ಕುದುರೆ ನೆನಪಾಗುವ ಕತ್ಲಾಯ್ತು ಅಂದ್ರೆ ಎಂತ ಮಾಡಿ ನೈಟ್ ಈಸಿಯಲ್ಲಿ ಆಯಿತಾ? ನೈಟ್ ಅಂತ ಹೇಳಿದೆ. ಹಾಂ, ಈಗ ಇದು ರಾಜ, ರಾಜ ಓಪನ್ ಇರಬೇಕು. ಓಪನ್ ಇದ್ದಾಗ ಮಾತ್ರ ಹೋಗುದು ಒಂದೇ ಸ್ಟೆಪ್.
ಅದು ಹೌದು,
ಯಾವ ಬಾಕ್ಸಿಗೂ ಹೋಗ್ತದೆ, ಆದರೆ ಒಂದೇ ಸ್ಟೆಪ್ ಹೋಗುದು.
ಒಂದೇ
ಅರ್ಥ ಆಯ್ತಾ? ಹಾಂ, ಬ್ಯಾಕ್ ಹೋಗ್ತದೆ, ಫ್ರಂಟ್ ಹೋಗ್ತದೆ, ಹೇಗೂ ಹೋಗ್ತದೆ. ಪಾನ್ ನೆನಪಿಟ್ಟಿಗೆ ಬ್ಯಾಕ್ ಹೋಗದ ಕಾಯಿನ್ ಒಂದೇ ಇರುವುದು ಯಾವುದು ಚೆಸ್ಸಲ್ಲಿ? ಪಾನ್. ಅರ್ಥ ಆಯ್ತಾ? ಅದು ಫ್ರಂಟ್ ಮೂವ್ ಮಾತ್ರ ಇರುವುದು.
ಹೌದು, ಬ್ಯಾಕ್ ಹೋಗಿ
ಆಯ್ತಾ? ಬೇರೆ ಎಲ್ಲ ಕಾಯಿನ್ಗಳು ಬ್ಯಾಕ್ ಹೋಗ್ತದೆ.
ಬ್ಯಾಕ್.
ಚೆಸ್ಸಲ್ಲಿ ಬ್ಯಾಕ್ ಹೋಗೋದು ಒಂದೇ ಯಾವುದು? ಪಾನ್. ಅರ್ಥ ಆಯ್ತಾ?
ದೇಶ ಹೋಗೋದು ಹೇಳುದು
ಈಗ ಆನೆ ಯಾವ ರೀತಿ ಮೂವ್ಮೆಂಟ್ ಹೋಗೋದು?
ಅಲ್ಲ, ಸ್ಟ್ರೈಟ್.
ಆನೆ ರುಕ್ಕು ಸ್ಟ್ರೈಟ್. ಆಯ್ತಾ?
ಈಗ ಹೋಗ್ತದೆ.
ಫ್ರಂಟ್ ಹೋಗ್ಬೋದು, ಸೈಡಿಗೆ ಹೋಗ್ಬೋದು. ನೈಟ್
ಇದು
ಎಲ್ ಶೇಪು. ಆಯ್ತಾ? ಬಿಷಪು
ವೈಟ್.
ಯಾವ ಕಲರ್ ಇರ್ತದೆ ಆ ಕಲರಲ್ಲಿ, ವೈಟಲ್ಲಿ ಇದ್ದದ್ದು ವೈಟು, ಬ್ಲ್ಯಾಕಲ್ಲಿ ಇದ್ದದ್ದು ಬ್ಲ್ಯಾಕಲ್ಲಿ.
Black.
ಕ್ವೀನ್ ರಾಣಿ
Cross and straight.
ಹಾಂ ಹೇಗೂ ಹೋಗ್ಬೋದು. ಆಯ್ತಾ? ರಾಜ ಒಂದೇ ಸ್ಟೆಪ್.
One.
ಇದಿಷ್ಟು ಮೂಮೆಂಟ್ ಗೊತ್ತಾಯ್ತಾ? ಅವರು ಬೇರೆ ಬೇರೆ ಯೋಚನೆ ಮಾಡ್ತಾರೆ. ಅವರು ನೋಡಿ, ನಾನು ಆಟ ಆಡ್ತಾ ಇರಬೇಕಾದ್ರೆ ಅವರೇ ಆ ಮೆಥಡ್ ಯಾವ ರೀತಿ ಅಟ್ಯಾಕ್ ಮಾಡಲಿಕ್ಕೆ ಹೋಗ್ಬೋದು ಅಂತೇಳಿ ಹೇಳಿಕೊಟ್ಟದ್ದು ನಿಮಗೆ. ಅದೀಗ ಅಡ್ವಾನ್ಸ್ ಮತ್ತೆ ನೋಡಿ, ಸ್ವಲ್ಪ ಗೊತ್ತಿದ್ದವರಿಗೆ ಹೇಳ್ತೇನೆ ಯಾವ ರೀತಿ 5 step 7 step mate. ನೀವು ನೋಡಿ, ಇನ್ನೊಂದು 5 ಸ್ಟೆಪ್ಪಲ್ಲಿ ಆಗ್ತದೆ, 7 ಸ್ಟೆಪ್ ಎಲ್ಲ ಮೇಟ್ ಮಾಡ್ಲಿಕ್ಕೆ ಆಗ್ತದೆ. ಆದರೆ ಅದನ್ನು ಖಾಲಿ ಒಂದೇ ಒಂದು ಪಾನ ಮೂವ್ ಮಾಡೋದ್ರಲ್ಲಿ ಬ್ಲಾಕ್ ಮಾಡ್ಲಿಕ್ಕೆ ಆಗ್ತದೆ. ಅದಾಯ್ತಾ? ನಾವು ಇನ್ನೊಬ್ಬರನ್ನು ಸೋಲಿಸ್ಲಿಕ್ಕೂ ಆಗ್ತದೆ, ಅವ ಎದುರಾಳಿ ಅದನ್ನು ಹೇಗೆ ತಡಿಬೋದು ಅಂತ ನೋಡ್ತಾನೆ ಇಲ್ವಾ? ಅರ್ಥ ಆಯ್ತಾ? ಈಗ ಒಂದು ಜಸ್ಟ್ ಹೇಳ್ತೇನೆ, ವಾಲಿಬಾಲ್ ಆಡುವ. ಈಗ ಹೀಗೆ ಇದು ಎಲ್ ಶೇಪಲ್ಲಿ ನೆಕ್ಸ್ಟ್ ಇದರ ಮೂವ್ಮೆಂಟ್. ಈಗ ನಿನ್ನ ಮೂವ್ಮೆಂಟ್ ಆಯ್ತಲ್ಲ, ಇದಾದ ಮೇಲೆ ಈಗ ನೋಡಿ ಇನ್ನೊಂದುಂಟು.
ರಾಜೇಂದ್ರ ಗಿತ್ತ ಮಾರ್ರೆ.
ಈಗ ಇದು ಮೂವ್ಮೆಂಟ್ ಆದ ಮೇಲೆ ಬೇರೆ ಪಾನ್ ಯಾವುದೂ ಮೂವ್ ಮಾಡುವಾಗಿಲ್ಲ ಒಪನೆಂಟ್. ಯಾಕೆ ಹೇಳಿ? ಇಲ್ಲಿ ಕುದುರೆಯಿಂದ ರಾಜನಿಗೆ ಎಂತ ಇದೆ?
ಚಕ್
ಚಕ್ ಇದೆ. ಆಗ ಇದನ್ನು ತಪ್ಪಿಸಲೇಬೇಕು.
ಹೌದು,
ಇದನ್ನು ತಪ್ಪಿಸದೆ ಆಡಿದರೆ ಮ್ಯಾಚ್ ಹೋಗ್ತದೆ.
ಹೌದು.
ಆದರೆ ಈಗ ಕೇಳಿ, ಈಗ ನೀವು ಇಟ್ಟು ಗೊತ್ತಿಲ್ಲದವರು ಮೊದಲೆಲ್ಲ ನಾವು ಹೇಗಿತ್ತು ಅಂತ ಹೇಳಿದರೆ ಆಡುವಾಗ ಇದು ಹೀಗೆ ಇಟ್ಟ ಮೇಲೆ ಚೆಕ್ ಅಂತ ಹೇಳಲಿಕ್ಕಿತ್ತು, ಆಯಿತಾ?
ಅಕ್ಕ.
ಚೆಕ್ಕು ಅಂತ ಹೇಳಿದ ಮೇಲೆ ಇದನ್ನು ಯಾವ ಈ ಕಡೆ ಎಲ್ಲಿ ಬೇಕಾ ತಪ್ಪಿಸ್ಲಿಕ್ಕಿತ್ತು, ಅರ್ಥ ಆಯ್ತಾ? ಇವಾಗ ಅಟ್ ಪ್ರೆಸೆಂಟ್ ಅಂದರೆ ಈಗ ಆಡುವ ರೀತಿ ಹೇಗಿದೆ ಅಂತ ಹೇಳಿದರೆ, ಹೀಗೆ ತಂದು ಇಟ್ಟ ಮೇಲೆ ಒಪನೆಂಟಿಗೆ ಚಕ್ಕು ಹೇಳಲಿಕ್ಕೆ ಇಲ್ಲ, ಅರ್ಥ ಆಯ್ತಾ?
ಇಲ್ಲ.
ಒಪನೆಂಟಿಗೆ ಚಕ್ಕೆ ಹೇಳಲಿಕ್ಕಿಲ್ಲ. ನೀವು ಸುಮ್ಮನೆ ಇದ್ದು, ಈಗ ಇವಳು ನೋಡಲಿಲ್ಲ, ನೀನಿಟ್ಟದು, ಈಗ ಇವಳು ನೋಡಲಿಲ್ಲಲ್ಲ, ಇವಳು ಇದನ್ನು ಇದಲ್ಲ, ಈಗ ಸುಮ್ಮನೆ ಯಾವುದೋ ಬೇರೆ ಪಾನ ಆಡ್ಲಿಕ್ಕೆ ಹೋಗಿ ಇಲ್ಲಿಗೆ ಬಂದರೆ, ಇದನ್ನು ಈಗೆಲ್ಲಾದರೂ ಇಲ್ಲಿಗೆ ಇಟ್ಟರೆ, ಆಗ ನೀವು ಇಲ್ಲೀಗಲ್ ಒನ್ ಅಂದರೆ ಒಂದು ತಪ್ಪು ಆಟ ನೀವು ಆಡಿದ್ರಿ ಅಂತ, ಅರ್ಥ ಆಯ್ತಾ? ಆಗ ಪುನಃ ಚೆಕ್, ಆಗ ನೀವು ಇಲ್ಲೀಗಲ್ ಒನ್ ಅಂತ ಹೇಳಿದಾಗ ಎಂತ ಮಾಡಬೇಕಂದ್ರೆ ಪುನಃ ಒಪನೆಂಟ್ ಇಲ್ಲಿಗೆ ಬಂದು ಇದನ್ನು ತಪ್ಪಿಸಬೇಕು, ಅರ್ಥ ಆಯ್ತಾ? ಈಗ ಪುನಃ ಒಮ್ಮೆ ತಪ್ಪಿಸಿದ್ಲು, ಈಗ ಅವಳೆಲ್ಲಾದರೂ ತಪ್ಪಿಸದಂತೇಳಿ ಇಲ್ಲಿಗಿಟ್ಲು, ಥಿಂಕ್ ಮಾಡಿ, ಅರ್ಥ ಆಯ್ತಾ? ಆಗ ನೀವಲ್ಲ, ನಾವು ಆಡಿದ ನಾವೆಂತ ಮಾಡ್ತೇವೆ, ಪುನಃ ಇಲ್ಲಿಗೆ ಬಂದು ಇಡ್ತೇವೆ ಇದನ್ನು ತಂದು ಇಲ್ಲಿಗೆ. ಆದರೆ ಇವಾಗ ಕೂಡ ಚಕ್ಕು ಅಂತ ಹೇಳಲಿಕ್ಕೆ ಇಲ್ಲ. ಇದು ಯಾಕೆ ಚಕ್ಕು ಹಿಡಿದು ಯಾವುದ್ರಲ್ಲಿ ಹೋಗ್ತದೆ? ವೈಟಲ್ಲಿ ಹೋಗ್ತದೆ.
ರಾಜ.
ಚಕ್ಕು ಅಂತ ಹೇಳಲಿಕ್ಕೆ ಇಲ್ಲ.
ಇಲ್ಲ.
ಆದರೆ ಇವಾಗ ಕೂಡ ಒಪನೆಂಟಿಗೆ ಗೊತ್ತಾಗಲಿ, ಈಗ ನೀನು ಆಡಿದೆ ಇವಳಿಗೆ ಗೊತ್ತಿಲ್ಲ ಅಂತೇಳಿ ಇವಳು ಪುನಃ ಇದನ್ನು ಹೀಗೆ ತಂದರೆ ಇದು ಪಾಸ್.
ರಾಜ.
ಯಾಕೆ ಹೇಳಿ?
ಅಲ್ಲಿ ಅಡ್ಡ ಬ್ಲಾಕ್ ಆಯ್ತು.
ಇದು ಬ್ಲಾಕ್ ಆಯಿತು. ಇದನ್ನು ಆಡುವ ಬದಲು ಈಗ ಬೇರೆ ಕಾಯಿನ್ ಏನಾದರೂ ಇದನ್ನು ಹೀಗೆ ತಂದರು, ಅಲ್ಲಾದರೆ ಇದನ್ನು ಹೀಗೆ ತಂದರು ಅಂತ ಇದ್ದರೆ ಈಗ ಇಲ್ಲೀಗಲ್ ಎರಡಾಯಿತು, ಮ್ಯಾಚ್ ಅಪನೆಂಟ್ ಸೋತಾಗೆ, ಆಯಿತಾ?
ಮುಗೀತು.
ನೀವು ಇಲ್ಲಿಂದ ಬಂದು ಈಗ ಇಲ್ಲಿಂದ ಹೀಗಿದೆ ಅಂತೇಳಿ ನೀನು ಅಟ್ಯಾಕ್ ಮಾಡ್ಲಿಕ್ಕೆ ಹೋಗುವಾಗ ಹೀಗೆ ತೆಕೊಂಡು ಹೋಗ್ತೀಯ, ಹೋಗಿ ಹೀಗೆ ತೆಗಿಬೇಕು, ಹೀಗೆ ಇಡಬೇಕು, ಆಯಿತಾ? ಅದು ಬಿಟ್ಟು ಇದನ್ನು ತಗೊಂಡೋಗಿ ಹೀಗೆ ತೆಗೆದು ಹೀಗೆ ಇಟ್ಟರೆ ಇದು ಕೂಡ ಇಲ್ಲೀಗಲ್ ಒನ್. ಎರಡು ಕೈಯಲ್ಲಿ ಆಡುವಾಗಿಲ್ಲ. ಒಂದು ರೂಲ್ಸು ಟಚ್ ಆ್ಯಂಡ್ ಮೂವ್. ನೀವು ಯಾವ ಕಾಯಿನನ್ನು ಟಚ್ ಮಾಡ್ತೀರ ಅದನ್ನು ಮೂವ್ ಮಾಡಲೇಬೇಕು, ಇಲ್ಲದಿದ್ದರೆ ಇಲ್ಲೀಗಲ್. ಎರಡನೇದು, ಯಾವ ಎರಡು ಕೈಯಲ್ಲಿ ಆಡುವಾಗಿಲ್ಲ. ಈಗ ಬಲದ ಕೈಯಲ್ಲಿ ಆಡಿಕೊಂಡಿದ್ರೆ ಹೀಗೆ ತೆಗೆದು ತಗೊಳ್ಬೋದು. ನಿಮಗೆ ಹೀಗೆ ತಗೊಳ್ಳಿಕ್ಕೆ ಆಗ್ಲಿಲ್ವಾ ಪರವಾಗಿಲ್ಲ, ಇದು ಹೀಗೆ ಉಂಟು ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ಹೀಗೆ ಇಟ್ಟು ಇದನ್ನು ತೆಗೀರಿ, ಅರ್ಥ ಆಯ್ತಾ? ಅದು ಬಿಟ್ಟು ನೀವು ಇಲ್ಲಿಂದ ಹೀಗೆ ತಗೊಂಡೋಗಿ ಹೀಗೆ ಮಾಡಿ ಹೀಗೆ ಇಟ್ಟರೆ ಅದು ಇಲ್ಲೀಗಲ್. ನೀನು ಎಂತ ಹೇಳಿದ್ ಗೊತ್ತುಂಟ, ಅವನು ಕಟ್ಟಿ ಹಾಕ್ಲಿಕ್ಕೆ ನೋಡಬೇಕು, ಅವನಿಗೆ ಮೂವ್ಮೆಂಟ್ ಸಿಗದಾಗೆ. ನೀನೀಗ ಇದನ್ನು ಇಡು, ಇದರಿಂದ ಇದನ್ನು ಕಟ್ ಮಾಡಿದರೆ ಇಲ್ಲಿ ಸಪೋರ್ಟ್ ಉಂಟು,
ಹೀಗೆ.
ಅರ್ಥ ಆಯ್ತಾ? ಈಗ ಅವನಿಗೆ ಚಕ್ಕೆ, ಅವನೆಲ್ಲ ಹೋಗ್ತಾನೆ, ಹೀಗೆಲ್ಲ ಹೋಗ್ತಾನೆ.
ಹೇಗೆ ಬೇಕಾದ್ರೂ ಹೋಗ್ಬೋದು, ಹೀಗೆ ಬೇಕಾದ್ರೂ ಹೋಗ್ಬೋದು, ಹೀಗೆ ಬೇಕಾದ್ರೂ ಹೋಗ್ಬೋದು.
ನಾನು ನೋಡಿದಿಲ್ಲ ಬುದ್ಧನ.
ಹಾಂ, ಉಂಟು ಅವನಿಗೆ ಸ್ಟೆಪ್ ಉಂಟು. 1 2 3 ಸ್ಟೆಪ್ ಇರುದು ಅವನಿಗೆ ಇನ್ನು. ಹಾಗೆ ಬ್ಲಾಕ್ ಮಾಡಿಕೊಂಡು ಹೋಗಬೇಕು ಅವನಿಗೆ.
ಯಾರಿಗೆ ಸರ್?
ಆಡು, ನೀನು ಎಲ್ಲಿ ಇಡ್ತೀಯ ಈಗ? ಆಡು, ಈಗ ಎಲ್ಲಿ ಇಡ್ತೀಯ?
ಅಲ್ಲಿ ಬೇಡ, ಇಲ್ಲಿ ಇಡು.
ಅಲ್ಲಿ ಇಟ್ಟಿಯಾ? ನಿಲ್ಲು ನಿಲ್ಲು, ಮುಟ್ಟಬೇಡ, ಅದು ಹಾಗೆ ಇರಲಿ. ಅರ್ಥ ಆಯ್ತಾ? ಹಾಂ, ಈಗ ನೀನು ಎಂತ ಮಾಡುವ ಗೊತ್ತಾ? ಇದನ್ನು ಸುಮ್ಮನೆ ಇಲ್ಲಿ ಇಡು, ಆಡು.
ಇಲ್ಲಿ ಇಲ್ಲಿ ಇಲ್ಲಿ
ನಿಲ್ಲು.
ಮತ್ತು ಇನ್ನೊಂದು, ಇಬ್ಬರು ಕೂಡ ಈಗ ನೀನು ಕಿಂಗು ಕ್ವೀನ ಸೇಮ್ ಇದರಲ್ಲಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ 3 ಸಲ ಮಾಡಿದ ಮ್ಯಾಚ್ ಡ್ರಾ.
ಅವನಿಗೆ ಬುದ್ಧನ ಹೇಗೆ ತೆಂಗು
ಇಬ್ಬರು ಮಾಡಬೇಕು, ಒಬ್ಬರಲ್ಲ. ಹಾಂ,
ಅಲ್ಲಿ ಇದು ಅದು ಇದು ಇದು
ಇದನ್ನು
ಈಗ ಅವನು ಆಡಲಿಕ್ಕೆ ಇಲ್ಲಿ ಇಟ್ಟಾಯಿತು.
ಹಿಂದೆ ಬರ್ಬೋದು.
ಬರ್ಬೋದು, ಎಲ್ಲಿ ಬರ್ಬೋದು.
ನಡಿ ನಡಿ
ಹಿಂದೆ ಬಂದರೆ ನೋಡು ಬೆಳಕು ಚಕ್ಕುಂಟು, ನೀನು ಅಲ್ಲಿ ಹೋದೆ. ಈಗ ಉಂಟಲ್ಲ, ನೀನು ಇದನ್ನು ತಂದು ಇಲ್ಲಿ ಇಡಬೇಕು. ಈಗ ಕಟ್ ಮಾಡಿದರೆ ರಾಜನ ಸಪೋರ್ಟ್ ಉಂಟು. ಒಂದು ಸ್ಟೆಪ್ ಕಟ್ ಮಾಡು, ಮಾಡಿದರೆ ರಾಜನ ಸಪೋರ್ಟ್ ಉಂಟು, ಅದು ಇಲ್ಲಿಗೆ ಆಗ್ತದೆ.
ಅದು ಆಗುದಲ್ಲ, ಏಕೆಂದ್ರೆ ಗೊತ್ತಿದ್ದಂಗೆ ಸಹ.
ಈಗ ಅದು ಚಕ್ಕು, ಅದು ಚಕ್ಕು, ಅವನಿಗೆ ಒಂದೇ ಪ್ಲೇಸ್ ಇರೋದು.
ಅದು ನಂಗೆ ಗೊತ್ತಾಯ್ತು, ಅದು ನಾನು ಅದಕ್ಕೆ ಹೇಳಿ
ಅರ್ಥ ಆಯ್ತು ಹೇಳಿದ್ದು? ಸುಮ್ಮನೆ ಉದ್ದ ಕೇಳ್ಕೊಂಡು ಹೋಗೋದಲ್ಲ. ಇಲ್ಲಿ ತಂದು ನಿನಗೆ ಒಂದೇ ಸ್ಟೆಪ್ ಹೋಗ್ಲಿಕ್ಕಲ್ಲ. ಇಲ್ಲಿ ಚಕ್ಕು, ಇಲ್ಲಿ ಚಕ್ಕು, ಇದು ಚಕ್ಕು, ಇದು ಚಕ್ಕು.
ಬ್ಯಾಕ್ ಬ್ಯಾಕ್.
ಒಂದು ಇಲ್ಲಿ ಇಡಬೇಕು, ಇಲ್ಲಾಂದ್ರೆ ಇಲ್ಲಿ ಇಡಬೇಕು. ಎಲ್ಲಿಡ್ತೀಯಾ?
ಅಲ್ಲಿ.
ಅಲ್ಲೇ ಇಟ್ಟಿದೆಯಾ? ಅಲ್ಲೇ ಇಟ್ಟರೆ ನಾವು ಒಂದು ಸ್ಟೆಪ್ ಒಂದೇ.
ಫ್ಯಾನ್ ಉಂಟಾ? ಫ್ಯಾನ್ ಉಂಟಾ? ಒಂದು ಎರಡು
ಈಗ
ನಾನು ಬಿಟ್ಟದಲ್ಲಿ ಅದು.
ಆಯಿತಾ? ಮ್ಯಾಚ್ ಮುಗೀತು,
ಅದನ್ನು ಮುಂದೆ ಇಡು.
ಮ್ಯಾಚ್ ಮುಗೀತು. ಯಾಕೆ ಹೇಳು? ಚಕ್ಕ ಚಕ್ ಚಕ್ ಚಕ್, ಒಂದೇ ಸ್ಟೆಪ್ ಹೋಗೋದಲ್ಲ. ಹಾಗೆ ನೀನು ಇದನ್ನೇ ಹೇಳ್ಕೊಂಡೋದ್ರೆ ಅವ ಎಲ್ಲಿಗೆ ಹೋಗ್ತಾನೆ? ಓಡಿಕೊಂಡು ಹೋಗ್ತಾನೆ.
ಇಲ್ಲ
ಬ್ಯಾಕ್ ಹೋಗಿ ಇದನ್ನೇ ಮೂವ್ ಮಾಡಬೇಕು ಅಂತ.
ಸರ್, ಸರ್ ಬನ್ನಿ ಒಂದು
ಮುಂದೆ ಇಡಬೇಡ.
ಮೂವ್ ಮಾಡ್ಲಿಕ್ಕೆ ಆಗದಿದ್ರೆ ಮಾತ್ರ ಮಾಡ್ಲಿಕ್ಕಿಲ್ಲ, ಇಲ್ಲದಿದ್ರೆ ಆಗದಿದ್ರೆ ಇಲ್ಲಿಗೆ
ಆಚೆ ಬಾ, ಆಚೆ.
ಇದು ರಾಣಿ, ಇದು ರಾಣಿ.
ಮುಗೀತು. ಹೀಗಿತ್ತಾ? ಈಗ ಇವನನ್ನು ಓಡಿಸ್ಲಿಕ್ಕೆ ಯಾರನ್ನು? ಈಗ ನೀನು ಇದನ್ನು ತೆಗೆದು ಇಲ್ಲಿ ಇಡಬೇಕು. ಎಂತ ಕೇಳು? ಇಬ್ಬರಿಗೆ ಅರ್ಥ ಆಯ್ತಾ?
ಅದೇ
ಗೇಮ್ ಗೊತ್ತಾಯ್ತಾ? ಈಗ ನೀನು ಇಲ್ಲಿಂದ ಇದನ್ನು ತೆಗಿಲೇಬೇಕು.
ನಾನು ಮುಂದುವರಿಸಲಿ ಸರ್ ಈಗ.
ನೀನು ಆಡ್ಲಿಕ್ಕೆ ನೀನು ತೆಗಿಲೇಬೇಕು, ಇಲ್ಲದಿದ್ರೆ ಅಲ್ಲಲ್ಲ.
ಅಂದ್ರೆ ನಾನು ಇಲ್ಲಿದ್ದದನ್ನು ಇಲ್ಲಿಗೆ ತಂದು.
ಈಗ ನೀನು ಹೀಗಿತ್ತ, ನಿಂಗೆ ಚಕ್ಕಿತ್ತ, ಚಕ್ಕಿರುವಾಗ ನೀನು ಇದನ್ನು ತೆಗೆದು ಇಲ್ಲಿಗಿಡು.
ಅದಲ್ಲೇ ಇರಲಿ, ಇಲ್ಲಿತ್ತು.
ಬ್ಲಾಕ್ ಆಯ್ತಾ? ಚಕ್ಕು ಬ್ಲಾಕ್ ಆಯ್ತಾ? ಅವನ ನೆಕ್ಸ್ಟ್ ಸ್ಟೆಪ್ ಇದು.
ಹೋಯ್ತು.
ಫಸ್ಟು ನೀವು ಕಿಂಗಿನ ಎದುರಿದ್ದ ಪಾನನ್ನು 2 ಸ್ಟೆಪ್ ಇಡಬೇಕು, ಆಯ್ತಾ? ಒಂದು ಅದು ಹೀಗೆ ಗೇಮ್ ಇರುವಾಗ ಅರ್ಥ ಆಯ್ತಾ? ಈಗ ಒಪನೆಂಟ್ ಹತ್ರ ಎಷ್ಟು ಇರುದು?
ವಿಡಿಯೋ ತೆಗಿತಿದ್ದಲ್ಲ ಕಣಗಂಡ.
ಒಂದೇ ಇರುದು, ಸರಿಯಾ? ಒಪನೆಂಟ್ ಹತ್ರ ಒಂದೇ ಇರಬೇಕಾದ್ರೆ ನಾವು ಕಿಂಗ್ ಈ ಒಪನೆಂಟಿಗೆ 64 ಸ್ಟೆಪ್ಪು ಅಥವಾ 68 ಸ್ಟೆಪ್ಪು ಕೊಡ್ತಾರೆ.
ಆನೆ ಸ್ಟ್ರೈಟೇ ಹೋಗುದು. ಸ್ಟ್ರೈಟ್ ಹೋಗ್ಬೇಕಾದ್ರೆ ಇದನ್ನು ತೆಗಿಬೇಕು.
ಆ ಸ್ಟೆಪ್ಪು ಒಳಗಡೆ ನಾವು ಚೆಕ್ಮೇಟ್ ಮಾಡದಿದ್ರೆ ಮ್ಯಾಚ್ ಡ್ರಾ.
ಇಲ್ಲ,
ಒಂದು ಸ್ಟೆಪ್ ಇಲ್ಲಿ.
ಹಾಂ, ಡ್ರಾ ಅಂದರೆ ಇಬ್ಬರಿಗೆ ಅರ್ಧ ಅರ್ಧ ಪಾಯಿಂಟ್, ಒಂದು ಪಾಯಿಂಟ್ ಇದ್ದರೆ ಅರ್ಧ ಅರ್ಧ ಪಾಯಿಂಟ್.
ಡ್ರಾ ಅಂದ್ರೆ? Library
ಈಗ ಇಲ್ಲಿ ಕೇಳಿ, ಇನ್ನೊಂದು ಹೇಳಿಕೊಡ್ತೇನೆ ಬನ್ನಿ. ಈಗ 2,
ಇಲ್ಲ.
ನೀನು ಅದೇ ಲೈನಲ್ಲಿ ಹೋಗ್ಬೇಕು, ಬೇರೆ ಲೈನ್ ಇಲ್ಲ ನಿಮಗೆ ಅಲ್ಲಿ.
ಇಲ್ಲಿ ಗೊತ್ತಿಲ್ಲ.
ಮುಂದೆ ಬರಬಾರ್ದಾ?
ಮುಂದೆ ಬರಲಿಕ್ಕೆ ಇಲ್ಲಿ ಇಡಲಿಲ್ಲ ನಾನು ಅಡ್ಡ.
ಮುಂದೆ
ಒಂದು ಆಚೆ ಒಂದು ಈಚೆ ಅಷ್ಟೇ. 3
ಯಾವ್ದು ಓಡು ಆಡು.
4. ಒಪನೆಂಟ್ ನನ್ನ ಈಗ ನೋಡಿ, ಒಪನೆಂಟ್ ಪ್ಲೇಸಿಗೆ ಪಾನ್ ಮೂವ್ ಆಯಿತು, ಆಯಿತಾ?
ಆಯ್ತು, ಇಲ್ಲಿ
ಮೂವ್ ಆದಾಗ ಈಗ ಇದಕ್ಕೆ ಯಾವುದು ಪಾನು ಬೇಕಾದ್ ನಾವು ತಗೊಳ್ಬೋದು.
ಐದು ಸ್ಟೆಪ್ ಐದು
ಈಗ ನಾನು ಬ್ಲ್ಯಾಕ್ ಏನುಂಟು
ಇಲ್ಲ,
ಈಗ ಇದೆಯಲ್ಲ,
ಕೊಡಿಲ್ಲ. ಈಗ ನಾನು ಎಂತ ಮಾಡಿದೆ, ಕ್ವೀನೇ ತಗೊಂಡೆ, ಅಷ್ಟು ಪವರ್ ಉಂಟು ಅದಕ್ಕೆ
ನೀವು ಇದು ತಗೊಳ್ಳಿ ಸರ್. ಆ ಕ್ವೀನ್ ತಗೊಳ್ಳಿ.
ಈಗ ಇದಕ್ಕೆ ಬೇಕಾದ್ರೆ ಐದು ಓಡಿಸ್ಬೋದು.
ಪಾನಿಗೆ. ಈಗ ನಿನ್ನ
ಹೋಯ್ತು.
ಎಲ್ಲಿಗೆ ಹೋಗುದು ನೀನು? ಅಲ್ಲಿ ಎಲ್ಲ ಚಕ್ಕಿ, ಮ್ಯಾಚ್ ಫಿನಿಶ್.
ನಾನು ಓಡಿಸ್ತೀನಿ ನೋಡು.
ಎಲ್ಲಿ ಚಕ್ಕ? ಅದಿಲ್ಲಿ.
ಮತ್ತೆ ನೀನು ಇಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ನಾನು ಚಕ್ಕಿ ಇಟ್ಟಿಲ್ವಾ? ಸಿಂಪಲ್, ಗೊತ್ತಾಯ್ತಾ? ಅದೇ 1, 1 2 3 4 5, ಆಯಿತಾ?
5 ಬೇಗ. 5 ಸ್ಟಾರ್ ಇದ್ದ.
5 ಆಯಿತಾ? ಇನ್ನೀಗ 7.
ನೀನು
2 3 4 5 6 7.
ಯಾರು ಬೇಕಾದ್ರೂ.